ಈ ದೇವಸ್ಥಾನದ ಅರ್ಚಕರು. ಈ ಹಬ್ಬ ಹುಲಿಯಮ್ಮನ ಜಾತ್ರೆ ಏನಿದೆ ಅದು 2 ವರ್ಷಕ್ಕೆ ಒಂದ್ಸರಿ ಮಾಡ್ತೀವಿ, ಪ್ರತಿ ವರ್ಷ ಮಾಡಲ್ಲ, 2 ವರ್ಷಕ್ಕೆ ಒಂದ್ಸರಿ ಮಾಡ್ತೀವಿ. ಅದು ಶಿವರಾತ್ರಿ ಮಾರ್ಚ್ ಟೈಮಲ್ಲಿ ಮಾತ್ರ ಮಾಡೋದಿದೆ ಹಬ್ಬನ. ಅಂದರೆ ಇದ್ರ ಏನು ಗ್ರಾಮದ ವಿಶೇಷ ಅಂದರೆ, ನಾವು ತಲ ತಲಾಂತರ ನಮ್ಮ ನಡ್ಕೊ ಬರ್ತಾಯಿದೆ. ಹೆಚ್ಚು ಕಡಿಮೆ ನಾನು 400 ವರ್ಷದಿಂದ ಹಬ್ಬ ನಡೀತಾ ಇದೆ ಮೈಸೂರು ಭಾಗದಲ್ಲಿ. ಇದು ನಗರ ಪ್ರದೇಶ ಆದರೂ ಕೂಡ ಗ್ರಾಮೀಣ ಸೊಗಡು ನಡೆಯೋದು ಇದೇ. ಯಾವ ಬಡಾವಣೆ ನಡೆಯಲ್ಲ ಮೈಸೂರು ಬಡಾವಣೆಯಲ್ಲಿ. ಕ್ಯಾತ್ಮನಹಳ್ಳಿ ಒಂದೇ ಜಾಗದಲ್ಲಿ ಈ ಗ್ರಾಮೀಣ ಸೊಗಡು ಹಬ್ಬ ನಡೆಯೋದು. ಇದು 9 ದಿನ ನಡೀತದೆ. ನಮ್ಮ ಮೈಸೂರು ಬೆಟ್ಟಕ್ಕೆ ಪರ್ಸೆ ಹೋಗ್ತೀವಿ ಶಿವರಾತ್ರಿಗೆ. ಪರ್ಸೆ ನಾವು ಯಾವಾಗ ಬರ್ತೀವಿ ಇಲ್ಲಿಗೆ, ಅವಾಗಿಂದ ಹಬ್ಬ ಶುರು ಮಾಡ್ತೀವಿ. ಅಂದರೆ ಸೋಮವಾರ ದಿನ ಹಬ್ಬ, ಸೋಮವಾರ ಪರ್ಸೆ ಬರ್ತದೆ, ನಾವು ಸೋಮವಾರ ಅವಾಗ ಶುರು ಮಾಡ್ತೀವಿ. ಈ ಮರ ಇದೆಯಲ್ಲ, ಅಡಿಕೆ ಮರ, ನಾವು ಗ್ರಾಮ ಎಲೆ ತೋಟ ಇದೆಯಲ್ಲ ರಾಮರಾಜ ರೋಡು, ಅಲ್ಲಿಂದ ತಗೊಬರ್ತೀವಿ. ಇದ್ರದ್ದು ಏನು ಸ್ಪೆಷಲ್ ಅಂದರೆ, ಆ ಬುಡ ಇದೆಯಲ್ಲ, ಬುಡ ನೆಲಕ್ಕೆ ಟಚ್ ಆಗಬಾರ್ದು. ನೆಲಕ್ಕೆ ಟಚ್ ಆಗ್ಬಿಟ್ರೆ ನಮ್ಗೆ ಅಶುದ್ಧಿ ಅಂತ ನಾವು ಅಲ್ಲೇ ಎಲ್ಲೈತೆ ದೇವ್ರು ಅಲ್ಲೇ ಮಡಗ್ಬಿಡ್ತೀವಿ ಮರನ. ಅದರಿಂದ ಅಲ್ಲಿ ಏನು ನಾವು ಮರ ಕಟ್ಟಿದ ತಕ್ಷಣ ಹೆಗ್ಲು ಮೇಲೆ ಹಾಕೊಳ್ತೀವಿ. ಇಲ್ಲಿವರೆಗೂ ಅದನ್ನು ನಾವು ಟಚ್ ಮಾಡಲ್ಲ ನೆಲ. ಅದು ಅಲ್ಲಿವರೆಗೂ ಇಲ್ಲಿವರೆಗೆ ತರೋರು ಹಂಗೆ ಇರ್ತದೆ, ಹಂಗೆ ಇರ್ತದೆ ಶುದ್ಧ. ಅವತ್ತು ದಿನ ಸೋಮವಾರ ಕಾರ್ಯಕ್ರಮ ಮುಗೀತದೆ. ಇನ್ನು ಮಂಗಳವಾರ ತಂಪು ಮಾಡ್ತೀವಿ. ತಂಪು ಅಂದರೆ ಹೆಣ್ಮಕ್ಳು ಊರಿಗೆಲ್ಲ ತಂಪು ಮಾಡ್ತಾರೆ ಅಮ್ಮನಿಗೆ.
ಅಲ್ಲ, ಇದು ಹುಲಿಯಮ್ಮ ಬಂದಿದ್ದು ಹೇಗೆ ಇಲ್ಲಿಗೆ?
ಹುಲಿಯಮ್ಮನ ವಿಶೇಷ ಅಂದರೆ, ಈ ನಮ್ಮ ಗ್ರಾಮದಲ್ಲಿ ಕೆಲವರು ಆಗಿನ ಕಾಲದಲ್ಲಿ ರಾಗಿ ತರೋಕ್ಕೆ ಮತ್ತು ಅದು ಸಾಮಾನು ದಿನನಿತ್ಯ ಸಾಮಾನು ತರೋಕ್ಕೆ ಹುಡಿಕೊಂಡು ಹೋಗ್ತಾರೆ. ಬರಗಾಲ ಇರ್ತದೆ, ಅಲ್ಲಿ ಹುಡಿಕೊಂಡು ಹೋಗ್ತಾರೆ. ತುಮಕೂರು ಸೈಡು ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗಕ್ಕೆ ಹೋಗ್ತಾರೆ ಕೆಲವರು ಹಿರಿಯರು. ಹೋದಾಗ ಏನು ಮಾಡ್ತಾರೆ, ಅಲ್ಲಿ ತಗೊಂಡು ಅಲ್ಲಿ ಜಾತ್ರೆ ನಡೀತಾ ಇರ್ತದೆ. ಹುಲಿಯೂರು ದುರ್ಗದಲ್ಲಿ ಹುಲಿಯಮ್ಮನ ಜಾತ್ರೆ ನಡೀತಾ ಇರ್ತದೆ. ಅದು ಜಾತ್ರೆ ನೋಡಿ ಇವರು ಒಂದು ಉತ್ತೇಜಿತರಾಗಿ ಬರುವಾಗ ರೋಡಲ್ಲಿ ಇವರು ಒಂದು ಕೋಲ್ ಥರ ನೆಟ್ಕೊಂಡು ಮಧ್ಯದಲ್ಲಿ ಇವರು ಕುಣಿತ ಮಾಡ್ಕೊಂಡು ಒಂಥರ ಈ ಥರ ಮಾಡ್ತಾ ಇರ್ತಾರೆ. ಇವ್ರು ಕುಣಿತ ನೋಡಿ ಮನ್ಸೋತಿ ಹುಲಿಯಮ್ಮ ಇವ್ರ ಜೊತೆನೇ ಬಂದಿಲ್ಲಿ ನೆಲೆಸ್ತಾಳು ಅಂತ ಒಂದು ಪ್ರತೀತಿ. ಅದು ಗ್ರಾಮದ ಇತಿಹಾಸ ಹಿನ್ನೆಲೆ. ಮತ್ತು ಮಹಾರಾಜರು ನಮಗೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ನಮ್ಮ ಮೈಸೂರು ಅರಮನೆ, ಹಳೆ ಅರಮನೆ ಇದು ಸುಟ್ಟೋಗ್ಬಿಡ್ತಲ್ಲ ಮರದ ಅರಮನೆ, ಆ ಟೈಮಲ್ಲಿ ನಮ್ಮದು ಜೀರ್ಣೋದ್ಧಾರ ಮಾಡಿದ್ರು. ಮೊದಲು ಗುಡಿಸ್ಲಿತ್ತು, ಅದಾದಮೇಲೆ ನಮ್ಮ ಜೀರ್ಣೋದ್ಧಾರ ಮಾಡಿ ಅರಮನೆಗೆ ನಮ್ಗೆ ಸಾಕಷ್ಟು ಕೊಡುಗೆ ನೀಡಿದರು ಮಹಾರಾಜರು. ಇದು 9 ದಿನ ನಡೀತದೆ ಹಬ್ಬ ಗ್ರಾಮದ.
ನಿಮ್ಮ ಹೆಸರು?
ಕೃಷ್ಣ ಅಂತ.